ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇಂದಿನ ಪ್ರಶ್ನೆ ಅರ್ಥ ಮಾಡಿಕೊಳ್ಳುವುದು. ಸಾಕಷ್ಟು ಜನ ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ವಿಷಯವನ್ನಾಗಿ ಆರಿಸಿಕೊಂಡು ನಾನು ಉದಾಹರಣೆ ಮೂಲಕ ಅಥವಾ ಕತೆ ಮೂಲಕ ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಕ್ಕೆ ಬಯಸ್ತೀನಿ. ಇಲ್ಲಿ ಮೊನ್ನೆ ಯಾವುದೋ ಒಂದು ಸತ್ಸಂಗ ಕಾರ್ಯಕ್ರಮದಲ್ಲಿ ನಾನು ಕೃತಜ್ಞತೆ ಬಗ್ಗೆ ಹೇಳ್ತಾ ಇದ್ದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಯಾರಿಗೋ ಒಬ್ರಿಗೆ ಒಂದು 100 ರೂಪಾಯಿ 200 ರೂಪಾಯಿ ದಾನ ಮಾಡಿದ್ದಾನೆ. ದಾನ ಮಾಡಿದರೂ ಕೂಡ ಅವರು ಇವನ ಮೇಲೆ ದಬ್ಬಾಳಿಕೆ ಮಾಡ್ತಾವ್ರೆ, ನೀನು ಯಾವ ಸೀಮೆ ದಾನ ಮಾಡಿದೆ, ನೀನು ಕೊಟ್ಟಿದ್ದು ಹಾಗೆ ಹೀಗೆ ಅಂತ. ಅದನ್ನು ಆತ ನನ್ನ ಬಳಿ ಪ್ರಶ್ನೆ ಕೇಳ್ತಾ ಇದ್ದಾನೆ. ಈ ರೀತಿ ನಾವು ಅಯ್ಯೋ ಪಾಪ ಅಂದರೆ 6 ತಿಂಗಳ ಶಾಪ, ನಾನು ಅವನಿಗೆ 100 ರೂಪಾಯಿ 200 ರೂಪಾಯಿ ದಾನ ಮಾಡಿದೆ, ಆದರೆ ಅವನಿಗೆ ಕೃತಜ್ಞತೆ ಇಲ್ಲ ಅಂತ. ಆ ಕೃತಜ್ಞತೆ ಅನ್ನೋದನ್ನು ಅದು ತೀರಾ ವೈಯಕ್ತಿಕ. ಯಾರು ದಾನ ಕೊಟ್ಟಿರ್ತಾರೆ ಇವ್ರು ಕೇಳೋ ಅಂಥದ್ದಲ್ಲ ಕೃತಜ್ಞತೆ. ದಾನ ಯಾರು ಪಡೆದಿರ್ತಾರೆ ಅವ್ರಿಗಿರಬೇಕು ಕೃತಜ್ಞತೆ. ಅಂದರೆ ಸಹಾಯ ಕೇಳೋನಿಗೆ ಅಥವಾ ಯಾರಾದರೂ ಸಹಾಯ ಮಾಡಿದ್ರೆ ಅವನಿಗೆ ಕೃತಜ್ಞತೆ ಹೇಳುವಂತಹ ಮನೋಭಾವವನ್ನು ಅವ್ರು ಬೆಳೆಸ್ಕೊಂಡಿರ್ಬೇಕು. ಆದರೆ ದಾನ ಮಾಡ್ದೋನೆ ಕೊಟ್ಬಿಟ್ಟು ನಾನು ಕೃತಜ್ಞತೆ ಹೇಳಯ್ಯ ಅಂತಂದರೆ ಇದು ಸರಿ ಇಲ್ಲ ಅಂತ ಹೇಳಿ ಆತನಿಗೆ ನಾನೊಂದಷ್ಟು ವಿಚಾರಗಳನ್ನು ಹೇಳ್ತಾ ಇದ್ದೆ. ಆದರೆ ಆತನಿಗದು ಅರ್ಥ ಆಗಲಿಲ್ಲ. ಅದಾದಮೇಲೆ ಮತ್ತೆ ನಾನೊಂದು ಸಲ ಹೇಳಿದೆ, ನಾನು ಆನ್ಲೈನ್ ತರಗತಿಗಳನ್ನು ಮಾಡಬೇಕಾದ್ರೆ ಸಾಕಷ್ಟು ಜನ ಬರ್ತಾರೆ, ಬಂದು ಅವರು ಅಸ್ತಿತ್ವದಲ್ಲೇ ಇರೋದಿಲ್ಲ, ಬರ್ತಾರೆ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ದಿನನಿತ್ಯ ಅಟೆಂಡ್ ಆಗ್ತಾರೆ, ಆದರೆ ಒಂದು ದಿವಸಕ್ಕೂ ಕ್ಯಾಮ್ರಾ ಆನ್ ಮಾಡೋದಿಲ್ಲ, ಒಂದು ದಿವಸಕ್ಕೂ ಅವರು ಮಾತಾಡೋದಿಲ್ಲ, ಪ್ರಶ್ನೆಗಳನ್ನು ಕೇಳೋದಿಲ್ಲ. ಆ ಕೃತಜ್ಞತೆ ಅನ್ನೋ ಒಂದು ಅತ್ಯದ್ಭುತವಾದ ಸಬ್ಜೆಕ್ಟನ್ನು ಬಹಳ ಸಂಕ್ಷಿಪ್ತವಾಗಿ ವಿವರವಾಗಿ ಉದಾಹರಣೆಯೊಂದಿಗೆ ಹೇಳ್ತೀನಿ. ಅದನ್ನು ಹೇಳಿದ ನಂತರನೂ ಕೇಳಿದ ನಂತರನೂ ಕೂಡ ಅವರು ಕೃತಜ್ಞತೆಯನ್ನು ಖಂಡಿತವಾಗ್ಲೂ ವ್ಯಕ್ತಪಡಿಸೋದಿಲ್ಲ. ಇದನ್ನು ಯಾಕೆ ಅಂದಾಗ ಆತ ಸತ್ಸಂಗದಲ್ಲಿ ಕೇಳಿರೋದು, ನೀವೇ ಕೃತಜ್ಞತೆಯನ್ನು ಬಯಸ್ತಾ ಇದ್ದೀರಲ್ಲ ಗುರುಜಿ, ಅವ್ರಿಗಿರಬೇಕು, ಆದರೆ ನೀವು ಯಾಕೆ ಕೇಳ್ತಾ ಇದ್ದೀರಾ ಅಂತ. ಈ ಕೆಲವೊಂದು ಪ್ರಶ್ನೆಗಳು ನಾನು ಅದನ್ನು ಸ್ವೀಕರಿಸಿದಾಗ ಅವರ ದೃಷ್ಟಿಕೋನಗಳನ್ನು ನೋಡ್ತೀನಿ. ಅಂದರೆ ಯಾವ ದೃಷ್ಟಿಕೋನದಲ್ಲಿ ಇವರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಅನ್ನೋದು ಖಂಡಿತವಾಗ್ಲೂ ಪ್ರಶ್ನೆ ಕೇಳಿದವರು ಪ್ರಶ್ನೆಗಳಲ್ಲೇ ಗೊತ್ತಾಗ್ಬಿಡ್ತದೆ.
ನೋಡಿ, ನಿಮಗೆ ಇಲ್ಲೆಲ್ಲರಿಗೂ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಅರ್ಥ ಮಾಡ್ಕೊಳ್ಳೋದು ಈ ಜಗತ್ತಿನಲ್ಲಿ ಬಹಳ ಬಹಳ ಕಷ್ಟ. ಅರ್ಥ ಮಾಡಿಸೋದು ಅಷ್ಟೇ, ಅದೂ ಅಷ್ಟೇ ಸರಿಸಮಾನವಾಗಿರುವಂಥದ್ದು. ಅರ್ಥ ಮಾಡ್ಕೊಳ್ಳೋದು, ಅರ್ಥ ಮಾಡಿಸೋದು ಇದು ಬಹಳ ಬಹಳ ಕಷ್ಟಕರ. ನಿಮಗೂ ನಾನು ಹೇಳ್ತಾ ಇರೋದೆಲ್ಲ ಕನ್ಫ್ಯೂಷನ್ ಅಂತ ಅನಿಸ್ಬೋದು. ಮತ್ತೊಮ್ಮೆ ಬೇಕಾದ್ರೆ ರಿವೈಂಡ್ ಮಾಡಿ ನೋಡಿ. ಆತ ಏನು ದಾನ ಧರ್ಮ ಮಾಡಿದ್ದ, ಆ ಮಾಡ್ದಂಥದ್ದನ್ನು ನಾನು ಕೃತಜ್ಞತೆ ಕೇಳಬೇಡಪ್ಪ, ಕೃತಜ್ಞತೆ ದಾನ ಪಡೆದಂಥವ್ರು ಕೊಡಬೇಕು, ನೀನೆಲ್ಲ ಹೇಳೋದು ಅಂತ. ಆದರೆ ನಾನೇ ನನ್ನ ಕ್ಲಾಸಿಗೆ ಬಂದವರು ಕೃತಜ್ಞತೆ ಹೇಳಲಿಲ್ಲ ಅಂತಂದಾಗ ಅವನು ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾವನೆ. ಸೊ ನೀವು ಮಾಡಿದ ಸರಿನಾ, ನೀವು ಯಾಕೆ ಕೃತಜ್ಞತೆ ಕೇಳ್ತಾ ಇದ್ದೀರಾ ಅಂತ. ನಾನು ಕೃತಜ್ಞತೆ ಕೇಳ್ತಾ ಇಲ್ಲ, ಕೃತಜ್ಞತೆ ಬಗ್ಗೆ ನಿಮಗೆ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಉದಾಹರಣೆಗೆ ನಿಮಗೆ ಅರ್ಥ ಮಾಡಿಸ್ಕೊಳ್ಬೇಕು ಅಂದರೆ, ನಾನು ಹೇಸಿಗೆಯನ್ನು ತಗೊಂಡು ನಿಮಗೆ ಹೊಡಿತೀನಿ, ಯಾರಿಗೂ ಎದುರುಗಡೆ ಇರೋರ್ಗೆ ಹೊಡಿತೀನಿ. ಆ ಹೇಸಿಗೆಯನ್ನು ನಾನು ಮುಟ್ಟಬೇಕು ಮೊದಲು, ಮುಟ್ಟಿದಾಗ ಆಮೇಲೆ ತೆಗೆದು ನಾನು ಹೊಡಿಬೇಕಾಗ್ತದೆ. ಇದು ಒಂದು ಪದ್ಧತಿ. ಇನ್ನೊಂದು ಪದ್ಧತಿಯಲ್ಲಿ ನಿಮ್ಮ ಮೈಯೆಲ್ಲ ಹೇಸಿಗೆ ಆಗಿದೆ, ನಾನು ಅದನ್ನು ಒರೆಸ್ಬೇಕಾಗುತ್ತೆ. ಒರೆಸ್ಬೇಕಾದ್ರೂ ಮುಟ್ತೀನಿ. ಅಂದರೆ ನಾನು ಇನ್ನೊಬ್ಬನಿಗೆ ಹೊಡಿಬೇಕಾದ್ರೂ ನನ್ನ ಕೈ ಹೇಸಿಗೆ ಆಗುತ್ತೆ. ನೀವು ಮೈಯೆಲ್ಲ ಹೇಸಿಗೆ ಮಾಡ್ಕೊಂಡು ಬಂದಿದ್ದೀರಾ, ಅದನ್ನು ನಾನು ತೊಳಿಬೇಕಾದ್ರೆ ಮುಟ್ಲೇಬೇಕಾಗ್ತದೆ, ಅವಾಗಲೂ ಕೂಡ ನನ್ನ ಕೈ ಹೇಸಿಗೆ ಆಗುತ್ತೆ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ನೀವು ಕೇಳಿರುವಂತಹ ಪ್ರಶ್ನೆ, ನೀವು ಇನ್ನೊಬ್ಬರಿಗೆ ಕೃತಜ್ಞತೆ ಕೇಳಬೇಡ ಅಂತ ಹೇಳ್ತೀರಾ, ಆದರೆ ನೀವೇ ಕೃತಜ್ಞತೆಯನ್ನು ಕೇಳ್ತಾ ಇದ್ದೀರಲ್ಲ ಅಂತ ಆತನ ಪ್ರಶ್ನೆ. ಆದರೆ ನೀನು ಕೇಳಿದ್ದಂತಹ ರೀತಿ ನೀತಿ ಬೇರೆ, ನಾನು ಹೇಳಿದ್ದಂತಹ ರೀತಿ ನೀತಿ ಬೇರೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಯಾರಿಗಾದರೂ ಹೇಸಿಗೆ ತಗೊಂಡು ಹೊಡಿಬೇಕು ಅಂದರೂ ನಾನು ಹೇಸಿಗೆ ಮುಟ್ಟಬೇಕಾಗತ್ತೆ. ಅವರ ಶರೀರದ ಮೇಲಿರೋದನ್ನು ಶುದ್ಧತೆಗೊಳಿಸ್ಬೇಕಾದ್ರೂ ನಾನು ಹೇಸಿಗೆಯನ್ನು ಮುಟ್ಟಬೇಕಾಗತ್ತೆ. ಆದ್ದರಿಂದ ಕೃತಜ್ಞತೆ ಬಗ್ಗೆ ವಿಷಯ ಬಂದಾಗ ನಾನು ಆ ವಿಷಯವನ್ನು ನಿಮಗೆ ವಿಭಜನೆ ಮಾಡಿ, ವಿಂಗಡಣೆ ಮಾಡಿ, ಹಂತ ಹಂತವಾಗಿ ಯಾಕೆ ಈ ರೀತಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹೇಳ್ತಾ ಇರೋನ್ನೇ ನೀವು ಕೃತಜ್ಞತೆ ಕೇಳ್ತಾ ಇದ್ದೀರಾ ಅಂತ ನೀವು ತಿಳ್ಕೊಂಡ್ರೆ ದಡ್ಡತನದಲ್ಲಿ, ಅದು ನಿಮ್ಮ ಅಜ್ಞಾನ. ನೋಡಿ, ನಿಮಗೆ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಇಲ್ಲಿ ಅರ್ಥ ಮಾಡ್ಕೊಳ್ಳೋದು, ಅರ್ಥ ಮಾಡಿಸೋದು ಇದು ಬಹಳ ಬಹಳ ಕಷ್ಟ. ಯಾತಕ್ಕೋಸ್ಕರ ಕೆಲವೊಬ್ಬರು ಎದುರುಗಡೆ ಇರುವಂತಹ ವ್ಯಕ್ತಿಗಳು ಏನನ್ನೇ ಮಾತಾಡಿದ್ರೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತಂದರೆ, ಅರ್ಥ ಮಾಡ್ಕೊಳ್ಳುವಂಥ ರೀತಿ ನೀತಿ ಏನು ಅಂತಂದರೆ, ಮೊದಲು ನಿಮ್ಮ ತಲೆಯಲ್ಲಿ ಆ ಜಡ್ಜು, ಲಾಯರು ಮತ್ತು ಪೊಲೀಸು ಇವರನ್ನು ಬದಿಗೊತ್ಬಿಡಿ. ಪ್ರತಿಯೊಬ್ಬನ ಮನಸ್ಸಿನಲ್ಲೂ ಒಬ್ಬ ಜಡ್ಜು, ಲಾಯರು, ಪೊಲೀಸ್ ಕುಂತಿರ್ತಾನೆ. ಪೊಲೀಸ್ ಕೆಲಸ ಏನು? ಸಂಶಯಾತ್ಮಕವಾಗಿ ನೋಡುವಂಥದ್ದು. ಅಂದರೆ ಅವನ ದೃಷ್ಟಿಕೋನ ಸಂಶಯಾತ್ಮಕವಾಗಿರುತ್ತೆ. ಇವನಿರ್ಬಹುದ ಕಳ್ಳ, ಇವನಿರ್ಬೋದ ಸುಳ್ಳ, ಇವನಿರಬಹುದ ಮೋಸಗಾರ. ಲಾಯರ್ದೇನು? ಕ್ವಶನ್ ಮೇಲೆ ಕ್ವಶನ್ ಮಾಡಿ, ಕ್ವಶನ್ ಮೇಲೆ ಕ್ವಶನ್ ಮಾಡಿ ಅವನನ್ನು ಹೇಗಾದರೂ ಮಾಡಿ ಅವನ ಕಕ್ಷಿದಾರನ್ನು ಸಿಗಾಕ್ಸ್ಬಿಡ್ಬೇಕು.
ಅಂದರೆ ಇವನು ಅಪರಾಧಿ ಕಡೆ ಇದ್ದಾನ, ನಿರಪರಾಧಿ ಕಡೆ ಇದ್ದಾನ, ಅದೆಲ್ಲ ಇಂಪಾರ್ಟೆಂಟ್. ಯಾವುದೇ ಕಡೆ ಇದ್ರೂ ಇವನು ಗೆಲ್ಲಬೇಕು, ಅದೇ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಅದು ಲಾಯರ್ ಕೆಲಸ. ಜಡ್ಜ್ ಕೆಲಸ ಏನು? ವಾದ ವಿವಾದಗಳನ್ನೆಲ್ಲ ಪರಿಶೀಲನೆ ಮಾಡಿ ನಾನು ಈ ರೀತಿ ತೀರ್ಪನ್ನು ಕೊಡ್ತಾ ಇದ್ದೀನಿ ಅಂತ ಜಡ್ಜ್ ಕೊಟ್ಬಿಡ್ತಾನೆ. ಆದ್ರಿಂದ ಯಾರು ಎದುರುಗಡೆ ಇರುವಂತಹ ವ್ಯಕ್ತಿಗಳು ಏನನ್ನ ಹೇಳ್ತಾ ಇದ್ದಾರೆ, ಅವರು ನಿಮಗಿಂತ ಹಿರಿಯರಿರಬಹುದು, ಕಿರಿಯರಿರಬಹುದು, ಅಥವಾ ಸಂಬಂಧದಲ್ಲಿ ಯಾವುದೇ ರೀತಿ ಗಂಡ, ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಸ್ನೇಹಿತರು, ನೆರೆಹೊರೆಯವರು, ಬಂಧು ಬಳಗದವರು, ಸಮಾಜದವರು ಯಾರೇ ಆಗಿದ್ರು ಕೂಡ ಅವ್ರು ಹೇಳ್ತಾ ಇರೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಈ ಮೂರು ಜನಕ್ಕೆ ತಲೆಯಿಂದ ತೆಗೆದು ಈಚೆ ಇಟ್ಬಿಡ್ಬೇಕು. Lawyer, judge, police. ಯಾವಾಗ ನೀವು ಈ ಮೂರು ಜನನ ಇಟ್ಟುಕೊಂಡು ಎದುರುಗಡೆ ಇರೋದನ್ನ, ವಿಷಯವನ್ನ ಅಥವಾ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದುವರಿತೀರಾ, ಆಗ ನಿಮ್ಗೆ ಅರ್ಥ ಆಗೋದಿಲ್ಲ. ಯಾಕೆಂದ್ರೆ ಇಲ್ಲಿ ಮೂರು ಜನ ಕುಂತ್ಬಿಟ್ಟವ್ರೆ. ಅವ್ರದ್ದೇ ಆದ ಸಂಶಯಾತ್ಮಕ ದೃಷ್ಟಿಯಲ್ಲಿ ನೋಡುವಂತಹ ಪೊಲೀಸು, ನಾನು ಗೆಲ್ಲೇಬೇಕು ಅಂತ ಹಠ ಹಿಡಿದು ಕುಂತಹ ಒಬ್ಬ ಲಾಯರು, ವಾದ ವಿವಾದಗಳನ್ನು ಪರಿಶೀಲನೆ ಮಾಡಿ ತೀರ್ಪು ಕೊಡುವಂತಹ ಒಬ್ಬ ಜಡ್ಜು, ಇವ್ರು ಮೂರು ಜನ ಕುಂತ್ಕೊಂಡಿದ್ದಾಗ ಎದುರುಗಡೆ ಇರೋರು ಏನೇ ಹೇಳಿದ್ರು ಅರ್ಥ ಆಗಲ್ಲ. ಭಗವಂತನೇ ನೇರವಾಗಿ ಬಂದು ಪ್ರತ್ಯಕ್ಷಗೊಂಡು ನಿನಗೆ ಅರ್ಥ ಮಾಡಿಸಿದ್ರು ನಿನಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರಲ್ಲ. ಯಾತಕ್ಕೆ ಅಂದರೆ ಆ ಮೂರು ಭೂತಗಳು, ಪೆಳಂಭೂತಗಳು ಅದರೊಳಗಡೆ ಇರ್ತವೆ. ಪೆಳಂಭೂತ ಅಂತಂದರೆ ನಾನು ಲಾಯರು, ಜಡ್ಜು, ಪೊಲೀಸಿಗೆ ಬೈತಾ ಇಲ್ಲ. ಆ ರೀತಿ ಇರುವಂತಹ ಕೆಲವೊಂದು ಪೆಳಂಭೂತಗಳು ಅದು ನಮ್ಮನ್ನು ಅರ್ಥ ಮಾಡ್ಕೊಳ್ಳದೇ ಇರೋ ರೀತಿ ನಿಜವಾಗ್ಲೂ ನಿಷ್ಕ್ರಿಯಗೊಳಿಸ್ಬಿಡುತ್ತೆ. ಆದ್ದರಿಂದ ನಮ್ಮ ಗುರುಗಳು ಹೇಳೋರು, ಯಾವುದೇ ಕಲೆಗಳನ್ನು ವಿದ್ಯೆಗಳನ್ನು ಕಲಿಬೇಕಾದರೆ 6 ವರ್ಷದ ಮಗು ಹಾಕ್ಬಿಡು ಅಂತ. ಯಾಕೆ 6 ವರ್ಷದ ಮಗು ಅಂದರೆ ಖಾಲಿ ಇರುತ್ತೆ ಮೈಂಡು, ಏನೂ ಇರಲ್ಲ. 6ಕ್ಕೆ ಕಲಿತದ್ದು 60ಕ್ಕೂ ಅಂತ ಕರೀತಾರೆ. 6ಕ್ಕೆ ಕಲಿತದ್ದು 60ಕ್ಕೂ ಅಂದರೆ 6 ವರ್ಷದಲ್ಲಿ ನಾವು ಏನೇನು ಕಲ್ತಿದ್ದೀರಿ ಇದೆಲ್ಲ 60 ವರ್ಷ ಆದರೂ ಇರುತ್ತೆ. ಅದೇ ರೀತಿ ನಾನು ಯಾವುದೇ 300 ಸುಮಾರು 40 ಕೋರ್ಸ್ಗಳನ್ನು ಮಾಡಿದ್ದೀನಿ. 340 ಕೋರ್ಸ್ಗಳು. ಪ್ರತಿ ಕೋರ್ಸ್ಗೆ ಹೋದಾಗಲೂ ನಾನು ಏನೋ ಕಲ್ತಿದ್ದೀನಿ, ನಾನು ಮತ್ತೆ ಕಲಿತಾ ಇದ್ದೀನಿ ಅಂತ ಹೋಗೋದಿಲ್ಲ. ಏನೇ ಕಲ್ತಿದ್ರು ಅದನ್ನು ಮನೇಲಿ ಇಟ್ಬಿಟ್ಟು ಒಬ್ಬ ಸಣ್ಣ ಮಗುವಾಗಿ, 6 ವರ್ಷದ ಮಗುವಾಗಿ ಹೋಗಿ ಕುಂತ್ಕೊಂಡು ಕೇಳ್ತೀನಿ. ಅವರು ಕತ್ತೆಗೆ 6 ಕಾಲು ಅಂದರೆ ಹೌದು 6 ಕಾಲು ಕತ್ತೆಗೆ ಅಂತ, 8 ಕಾಲು ಹೌದು 8 ಕಾಲು, 10 ಕಾಲು ಹೌದು 10 ಕಾಲು. ಅವ್ರು ಏನೇನು ಹೇಳ್ತಾರೆ ಎಲ್ಲವನ್ನ ಕೇಳ್ತೀನಿ. ಆ ತರಗತಿ ಮುಗಿದು ಹೊರಗೆ ಬಂದ ಮೇಲೆ ಬೇಕಾದರೆ ನಾನು ಮತ್ತೆ ಜಡ್ಜ್ ಮಾಡ್ತೀನಿ. ನಾನು ಕೂಡ ಸಂಶಯಾತ್ಮಕ ದೃಷ್ಟಿಕೋನದಲ್ಲಿ ನೋಡ್ತೀನಿ, ನಾನು ಕೂಡ ಗೆಲ್ಲಬೇಕು ಅನ್ನೋ ಹಠ ಇರುತ್ತೆ. ಅದು ಹೊರಗಡೆ ಬಂದ ನಂತರ. ಆದರೆ ಅಲ್ಲಿದ್ದಾಗ ನಾನು ಒಬ್ಬ ಬಾಲಕ, ಸೊ ತಲೆಯಲ್ಲಿ ಏನೂ ಇಟ್ಕೊಳ್ಳದೆ ಇರುವಂತಹ ಬಾಲಕ. ಯಾವಾಗ ನೀವು ಕೂಡ ಎದುರುಗಡೆ ಇರುವಂತಹ ವ್ಯಕ್ತಿಗಳನ್ನು ಅರ್ಥ ಮಾಡ್ಕೊಳ್ಬೇಕು ಅಥವಾ ನೀವು ಅರ್ಥ ಮಾಡಿಸ್ಬೇಕು ಅಂದರೆ ಮೊದಲು ಈ 3 ಪೋಸ್ಟಿಂಗ್ ನಿಮ್ಮ ತಲೆಯಲ್ಲಿರುವಂಥದ್ದನ್ನು ಪಕ್ಕಕ್ಕೆ ಬದಿಗೊತ್ತಿಟ್ಬಿಡಿ. ಆಗ ಮಾತ್ರನೇ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಹೊರತು ಇದನ್ನೆಲ್ಲ ಇಟ್ಕೊಂಡು ನೀವು ಅರ್ಥ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಬದುಕಿಗೆ ಯಾವಾಗಲೂ 6 ಆಯಾಮಗಳಿಂದ ಕೂಡಿರುತ್ತೆ. ಅಂದರೆ ಹಿಂದೆ, ಮುಂದೆ, ಅಕ್ಕಪಕ್ಕ, ಮೇಲೆ, ಕೆಳಗಡೆ. ಈ 6 ಆಯಾಮಗಳಲ್ಲಿ ನಾವು ನೋಡೋದನ್ನು ಕಲ್ತ್ಕೊಳ್ಬೇಕು. ಇದನ್ನು ದೃಷ್ಟಿಕೋನ ಅಂತ ಕರೀತಾರೆ. ನೋಡೋದು ಬರೀ ಒಂದೇ ಕಾಣಿಸೋದು, ಒಂದೇ ಆಯಾಮ ಕಾಣಿಸುತ್ತೆ. ಹೆಚ್ಚಂದ್ರೆ 2 ಕಾಣಿಸ್ಬಹುದು. ಇನ್ನೂ ನಾನು ಡೀಪಾಗಿ ನೋಡ್ತೀನಿ ಅಂದರೆ 3 ಕಾಣಿಸ್ಬೋದು. ಇಷ್ಟು ಮಾತ್ರನೇ ಸ್ಥೂಲ. ಇನ್ನು ಕಾಣಿಸ್ತಾ ಇರುವಂಥದ್ದೆಲ್ಲ ಅಗೋಚರ. ಅದು ನಿಮಗೆ ಖಂಡಿತವಾಗ್ಲೂ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಅರ್ಥ ಮಾಡ್ಕೊಳ್ಳೋದು ಅತ್ಯದ್ಭುತವಾದ ಬ್ರಹ್ಮರಹಸ್ಯ, ವಜ್ರಾಯುಧ ಇದು. ಅರ್ಥ ಮಾಡಿಸೋದು ಅಥವಾ ಅರ್ಥ ಮಾಡ್ಕೊಳ್ಳೋದು, ಇದನ್ನು ಮ್ಯಾಕ್ಸಿಮಮ್ ನೀವು ಆಳವಾಗಿ ಅಧ್ಯಯನ ಮಾಡಿ. ಈ ವಿಡಿಯೋನ ಎರಡೆರಡು ಬಾರಿ, ಮೂರು ಮೂರು ಬಾರಿ ನೋಡಿ. ಆದರೂ ಅರ್ಥ ಆಗಲಿಲ್ಲ ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಒಂದು ವಾಯ್ಸ್ ಮೆಸೇಜ್ ಕಳಿಸಿ. ನಾನು ಇನ್ನೊಂದು ಭಾಗ ಬೇಕಾದರೂ ನಿಮಗೆ ಮಾಡ್ತೀನಿ. ಮೂಲವಾಗಿ ಕೆಲವೊಬ್ರಿಗೆ ಹೇಳಿದ್ನಲ್ಲ, ನಿಮ್ಮ ತಲೆಯಲ್ಲಿ ಜಡ್ಜ್ ಇಟ್ಕೊಂಡ್ರೆ ನಾನು ಹೇಳೋ ವಿಚಾರಗಳು ಯಾವುದು ನಿಮಗೆ ಸೂಟೇಬಲ್ ಆಗೋದಿಲ್ಲ. ಆದ್ದರಿಂದ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನಕ್ಕೆ ಸದಾ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರ ನಿಮ್ಮ ಜೊತೆಯಲ್ಲಿ ನಿಮ್ಮೊಂದಿಗಿರುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರೆ Follow ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.